ಗೊಂಬೆ ನಿಂಗ ದೂರ ಬೋಪೋ ಬಾಂಡ ಮರಿ ಇದ್ರೆ ಇದೇ ಹಣೆ ಮರ ತುಂಬ್ಸು, ಆ ಫೀಡಿಂಗ್ ಬಾಟ್ಲು ತುಂಬ್ಸು, ಇಲ್ಲಿ ತುಂಬ್ಸು ರಾಮ. ಏಯ್ ಕೈ
ನೋಡಮ್ಮ, ನೋಡ್ಬಿಡ್ತೀವಿ ಹೋಗಿ. ಸರ್, ಇದು ಫುಲ್ಲು.
ಹಾಯ್ ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಅಂತ ಹೇಳ್ತಾ ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಊರಿಗೆ ಹೋಗ್ತಾ ಇದ್ದೀನಿ. ಸೊ ಒಂದು ತ್ರೀ ಡೇಸ್ ಮಟ್ಟಿಗೆ. ಏಕೆಂತಂದರೆ ಒಂದು ನಮ್ಮ ಪಪ್ಪ ಚೆಕಪ್ಗೆ ಅಂತ ಬಂದಿದ್ದರು. ಸೊ ಹಾಗಾಗಿ ಅವ್ರನ್ನ ಡ್ರಾಪ್ ಮಾಡಿ, ಹಾಗೆ ನಮ್ಮದು ಇವತ್ತು ಗ್ರಾಮ ದೇವರ ಹಬ್ಬ ಅಂದರೆ ಬದ್ರಕಾಳಿ ಅಮ್ಮ ಬೋರ್ಡ್ ನಮ್ಮೆ ಅಂತ ಹೇಳ್ತೀವಿ. ಸೊ ಆ ಹಬ್ಬನ ಮುಗಿಸ್ಕೊಂಬರೋಣ ಅಂತ ಹೊರಟಿದ್ದೀವಿ. ಹಾಗೆ ನಮ್ಮ ಹಳ್ಳಿಯ ಸೊಗಡು, ನಮ್ಮ ನೇಚರ್ ಹೇಗಿರುತ್ತೆ, ನೇಚರ್ ಅನ್ನೋದು ಕಾಮನ್ ಆಗಿ ನಿಮ್ಗೆ ಗೊತ್ತಿರುತ್ತೆ ಕೂರ್ಗ್ ಅಂದರೆ ಹೇಗಿರುತ್ತೆ ಅಂತ. ಬಟ್ ನಮ್ಮ ಒಂದು ಸ ಪುಟ್ಟ ಕುಟುಂಬದಲ್ಲಿ ನಮ್ಮ ಜೀವನ ಶೈಲಿ ಹೇಗಿರುತ್ತೆ ಅನ್ನೋದನ್ನು ನಿಮ್ಮ ಮುಂದೆ ತೋರಿಸ್ತೀನಿ. ಹಾಗೆ ನಮ್ಮ ಹಬ್ಬನ ಕೂಡ ಆದಷ್ಟು ಕವರ್ ಮಾಡಿದ್ದೀನಿ.
ಅಮ್ಮ
ಸೊ ನೀವು ಕೂಡ ನೋಡಿ.
ಕಿತ್ ಕಿತ್ ಹಾಕ್ ಹೇಳ್ತೀನಿ, ಕಿತ್ ಹಾಕ್. ಕಮಾನ್, ಫಸ್ಟ್ ಟೈಮ್ ಕೊಟ್ಟಿದ್ದೀನಿ ನಿನಗೆ. ಏನ್ ಹೇಳ, ಓಪನ್ ಮಾಡಕ್.
ಹಾ, ಮದಿ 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 ಮದಿ, ನೀ ಬೇಕದ.
ಏ ನೆನ್ನೆ ಬಂತಲ್ಲ, ಅದು ನೋಡಿಲ್ಲ ನೀನು. ನಿನ್ನೆನಾ? ನಿನ್ ಮನೆಗ್ ದಿನ ಬರುತ್ತೆ, ನಾನು ಏನ್ ಮಾಡ್ಲಿ? ಇವ್ರ ಮನೆಗೆ ದಿನಾ ಬರುತ್ತೆ, ದಿನಾ ವಿಡಿಯೋ ಮಾಡ್ಕೊಂಡ್ ಕುತ್ಕೋಬಹುದು. ಓ ನೈಸ್ ಕಣೆ, ಏ ನೈಸ್ ಕಣ.
ಓ
ಬಾರೆ ಬಂಗಾರಿ, ಹೊಸ ಬಟ್ಟೆ ಬಂತು, ಹಾಕತೀನಿ. ಚೈಂಡಾ ಚೈನಮ್ಮ
ಓ ನೋಡು, ಚಾಯಿಂದ ನೋಡ್ಬಿಡು, ನೋಡು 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 ನೋಡು.
ಅಮ್ಮೋ ಡ್ರೈವಿಂಗಾ ಅಮ್ಮ? ಓಯ್ ಗೊಂಬೆ, ಹಾ ಪಚ್ಚ ಶಿಫ್ಟ್ ಚೇಂಜ್ ಇವಾಗ.
ಆ ಸೀಟ್ ಗಿಟ್ನದೇ.
ಏ, ಇದ್ ಮಾಡ್ತೆ.
ಇದು ಏರಿ ತಾನೆ ಅಮ್ಮ?
ಇದು ನಮ್ಮ ಫೇವ್ರೆಟ್ ಪ್ಲೇಸು. ತುಂಬ ಚೆನ್ನಾಗಿ ಮಾಡ್ತಾರೆ ಇಲ್ಲಿ. ರೋಡ್ ಸೈಡಲ್ಲಿ ಒಂದು ಗಾಡಿ ಇಟ್ಕೊಂಡಿದ್ದಾರೆ. ಆ ಹೂವು ಥರ ಇರುತ್ತೆ ಇಡ್ಲಿ ಕೂಡ. Super breakfast. Normal ಡೇಸಲ್ಲಿ ಬಂದು ನಾವು ಒಂದೇ ಸಲ ಊಟ ತಿಂಡಿಯನ್ನು ಮಾಡ್ಕೊತೀವಿ, ಹೊರಡ್ತೀವಿ. ನಾ ಎಲ್ಲ ಒಂದು ಕಡೆ ಮಾತ್ರ ನಾವು ಸ್ಟಾಪ್ ಮಾಡ್ತೀವಿ. ಸೊ ನಮ್ಮ ಈ ಚಿಟ್ಟೆ ಇರೋದ್ರಿಂದ ಆಗಾಗ ಆವಾಗವಾಗ ಸ್ಟಾಪ್ ಮಾಡ್ತಾನೆ ಇರಬೇಕು, ಕಾರ್ನ ನಿಲ್ಲಿಸ್ತಾನೆ ಇರಬೇಕು. ಹಾಗಾಗಿ ಟ್ರಾವೆಲ್ ಟೈಮ್ ಸ್ವಲ್ಪ ಜಾಸ್ತಿನೇ ತೊಗೊಳತ್ತೆ.
ಸ್ವಂತ ಬೀಗರೂಟ ಹೋಯ್
ಹಾ
ಬೀಗರೂಟ ಹೋಯ್ತು.
ಹಾ.
ಅಕ್ಕ ನೋಡಿ ಕರ್ಬೂಜ ಹಣ್ಣನ್ನು ಬಂದು ಬೆಲ್ಲ ಹಾಕಿ ಪಾನಕ ಮಾಡ್ಕೊಂಡು ತೊಗೊಂಡಿದ್ದಾಳೆ. ಇದು ಎಲ್ಲಿವರೆಗೂ ಬಂತು ಅಂದರೆ ನಮ್ಮ ಊರು ನಿಯರ್ ಬರೋವರೆಗೂ ಇಟ್ಕೊಂಡಿದ್ದಾಳೆ ಅದನ್ನು. ಸೊ ಅವಳೊಬ್ಳೇ ಅಲ್ಲ, ನಾವು ಕೂಡ ಕುಡಿದ್ವಿ. ಆ ಬಿಸಿಲಿಗಂತೂ ತುಂಬ ಚಾಯ್ ಇಂಜತ್ತು.
ಬಾಂಡ ಶಾಬಾಷ್.
What the? What is going on? Sorry for that.
ಉಂಡ ಬಿಡಿತಲ್ಲ ಬರೀ ಮೆಮೊರಿ ಅಷ್ಟಕ್ಕೆ.
ಅಯ್ಯೋ ಅಯ್ಯೋ, ಹುಷಾರ್ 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 ಶಬ್ಬಾಸ್.
ಶಾಬಾಷ್. ಮಕ್ಳು ಮರಿ ಇದ್ರೆ ಇದೇ ಹಣೆ ಬರ. ತುಂಬ್ಸು, ಆ ಫೀಡಿಂಗ್ ಬಾಟ್ಲು ತುಂಬ್ಸು, ಇಲ್ಲಿ ತುಂಬ್ಸು.
ಅದ್ ನಿನ್ ಬಾಟ್ಲು, ಅದ್ ನಿನ್ ಬಾಟ್ಲು, ಅದು ಅವಳ ಬಾಟ್ಲು.
ರಾಮ ಮನೆ ಮನೆ. ಅಯ್ಯೋ, ಒಂದು ವಿಕೆಟ್, ಟೂ ವಿಕೆಟ್ಸ್. ಕಾರು ತಣ್ಣಗಿದೆ.
ಪಕ್ಕತ್ತೆ ಅಲ್ಲ, ಏಟ ಪಕ್ಕದ ಇನ್ನೊಂದು ಕಣ್ಣು ಮುಚ್ಚೋಯ್ತಲ್ಲ.
ಹ? ಪಕ್ಕತ್ಲೆ ಆ, ಇದಾ ಇದು on the way mostly.
ಮುಚ್ಚು, ಕಣ್ಣು ಮುಚ್ಚೋಣ, ಮುಚ್ಚುವಿರು.
ಹಾ, ಆನ್ the way. ಒದೆ ಬೀಳ್ತವೆ.
ನಾನು ಅಯ್ಯೋ ಕಂಡಿದ್ದೀನಿ.
Thank you.
ಅಮ್ಮ.
ಆ ಮಾಡು.
ಓ ಕೀ ಹೋಗ್ಬಿಟ್ಟೇನಲ್ಲ ಡಿಕ್ಕಿಗೆ ಡಿಕ್ಕಿ ಕುಂಜುಮಣಿ ಬರ್ಕೊಳ್ಳೋಣ.
ಗೊಂಬೆ ದಾರಿದೆ ಅಮ್ಮ.
ಇಲ್ಲೋಡಮ್ಮ.
ನಮ್ಮ ಮಮ್ಮಿ ಬಂದಿ ಹಂಗೆ ನೋಡಿಲ್ಲ.
ಹಾಯ್ ಬೋಜಿ ಮಾವ, ಹಾಯ್ ಮಾವ, ಎಲ್ಲಿಗೆ ಬಂದೆ ಮಾವ?
ಹಾಯ್ ಅನ್ನು. ಸೆಕೆಂಡ್ ಮಾಡು ಮಾಮ.
ಇಲ್ಲ
ಒಂದನ್ನ
ಇಲ್ಲುಂಟೆ ಇಲ್ಲುಂಟೆ.
ಗೊಂಬೆ ಟಾಟಾ ಬಾಯ್ ಬಾಯ್
ಕುಂಜುಮಣಿ
ಅಮ್ಮ ಚಾಕಿ,
ಗೊಂಬೆ.
ಇಲ್ಲಿ ಕುಂಜುಮಣಿ.
ಇಲ್ಲಿ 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 ಅದಾ.
ಅಮ್ಮ ಚಾಕಿ, ಚಾಕಿ ಚಾಕಿ.
ಇಚ್ಚೈದ ನೋಟಕ್ಕೆ ನಮ್ಮೇಕಲ್ಲ ಹಿಂದೆ ಹಿಂದೆ ಬರ್ತೀರಾ?
ಬಾಕು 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 ಮನೆಯಲ್ಲ ನೀನು, ಬಾಕು ಮನಿ, ಟಗರು ಮನಿಯಲ್ಲ ನೀನು, ಟಗರು ಟಗರು ಟಗರು.
ನನ್ನ ಮಕ್ಕಳನ್ನಂತೂ ನೀವು ನಾರ್ಮಲಾಗಿ ನೋಡೇ ಇರ್ತೀರ. ಸೊ ಇವನು ಬ್ಲ್ಯಾಕಿ. ಸೊ ಫೋರ್ ಬೇಬಿ ಆಗಿತ್ತು, ಮೂರು ಬೇಬೀಸ್ನ ಕೊಟ್ಟೆ. ಸೊ ಅದರಲ್ಲಿ ಬ್ಲ್ಯಾಕಿ ಒಬ್ಬನ್ನ ನಮ್ಮಮ್ಮ ಬೇಕು ಅಂತ ಅಂದರು. ಸೊ ಒಳ್ಳೆ ಟಗರು ಮರಿ ಥರ ಆಗಿದ್ದಾನೆ ಅವನು ಕೂಡ. ಸೊ ಆ ಅಮ್ಮ ಮಗ ಇಬ್ಬರೇ ಇದ್ದಾರೆ ಈಗ ಸದ್ಯಕ್ಕೆ. ಸದ್ಯಕ್ಕೆ ಇವ್ರು ನನ್ನ ಜೊತೆಗಿಲ್ಲ, ನಾನು ಇಲ್ಲಿ ಬೆಂಗಳೂರಲ್ಲಿ ಇರೋದ್ರಿಂದ, ನಾನು ಒಬ್ಬಳೇ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿ ಅಮ್ಮನೇ ಕರ್ಕೊಂಡೋಗಿ ಊರಲ್ಲಿ ಇಟ್ಕೊಂಡಿದ್ದಾರೆ. ಸೊ ಅವ್ರು ಬಂತು ಬಿಂದಾಸ್ ಆಗಿದ್ದಾರೆ. ಇಲ್ಲಂತೂ ಒಳ್ಳೆ ಕಟ್ಟಾಗ್ದಂಗೆ ಆಗ್ತಿತ್ತು ಅವ್ರಿಗಂತೂ. ಅಲ್ಲದೆ ತೋಟ ಮನೆ ಆರಾಮಾಗಿದ್ದಾರೆ. ಬಟ್ ಇದು ನನಗೆ ಸ್ವಲ್ಪ ಬೋರು ಇಲ್ಲಿರೋದಕ್ಕೆ ಅವ್ರನ್ನ ಬಿಟ್ಟು. ಸೊ ನೆಕ್ಸ್ಟ್ ಡೇ ಅಕ್ಕ ಇವರೆಲ್ಲ ಬಂದರು, ಅವ್ರ ಮನೆಗೆ ಹೋಗಿದ್ದರು. ಅವ್ರ ಮನೆಗೆ ಕೂಡ ಇಲ್ಲಿಂದ ಒಂದು ಟ್ವೆಂಟಿ ಫೋರ್ ಕಿಲೋಮೀಟರ್ಸ್ ಆಗುತ್ತೆ. ಮುಗಿಸ್ಕೊಂಡು ಮತ್ತೆ ಹಬ್ಬಕ್ಕೆ ಅಂತ ನಮ್ಮ ಮನೆಗೆ ಬಂದರು.
ಏಯ್ ಕೈ ಕೈ ಸ್ವಾಮಿ ವೀರಾದಿ ವೀರ ವೀರ ಸೂರ.
ಅಮ್ಮೋ ಇಲ್ಲ ನೋಡಮ್ಮ. ಅಮ್ಮೋ ಏ ಅಮ್ಮೋ, ಅಯ್ಯೋ ನೋಡ್ಬಿಡ್ತೀವಿ ಇವಾಗ ಇನ್ನೇನ ಬಂದಿಯೋಣ ನೋಟ ಅನ್ಯಾಯ ನಾಡು ಶರ್ಟ್ನ ಕಲೆ ಮಾಡ್ಬಿಟ್ಟೆ ಬರ್ತೀನಿ ನೀನು.
ಇಲ್ಲಿ ನೋಡಿ ಇವಾಗ ಸೇವೆ ಬರೆ.
ಏ ಅಲ್ಲಿ
ಹ್ಮ್ ನಿಮ್ಮ ಹೋರಾಟ. ಹಾ ನೋಡಿ, ನಮ್ಮ ಅಕ್ಕ ನಮ್ಮ ಭಾವನ ಶರ್ಟ್ನೆಲ್ಲ ಕಲರ್ ಕಲರ್ ಮಾಡ್ಬಿಟ್ಟಿದ್ದಾಳೆ. ಹಾಗಾಗಿ ಯುದ್ಧ ನಡೀತಾ ಇದೆ. ಸಿ ಎಲ್ಲ ಆ ಬ ಡ್ರೆಸ್ಸು ಎಲ್ಲ ಹತ್ಬಿಟ್ಟೈತೆ. ಬಂದ ತಕ್ಷಣ ನಮ್ಮ ಮನೇಲೆಲ್ಲ ಕೈ ಕಾಲು ತೊಳ್ಕೊಂಡು ಒಳಗಡೆ ಹೋಗ್ಬೇಕು. ಕೊಡಮ್ಮ, ಅವೇ ಕೊಡು.
ಅವನ್ ಕಳಿಪ ಬಪ್ಪ ಬಂತಿ ಪಕ್ಕದಲ್ಲಿ.
ಹ್ಮ್
ನಾನು ಫಸ್ಟೇ ಬ್ಲ್ಯಾಕ್ ಪ್ಯಾಂಟ್.
ಒಂದಾಪ್ಲೆ
ಹ್ಮ್
ನಾನ್ ಪಕ್ಕ.
ಎಲ್ಲ ಬೇಕಿ ಎಂತ ಮಾಡಿ ನೀನು?
ಓ.
ಇಲ್ಲಿ ಬಾಯಿಲಿ ನೀನು ಎಂತ ಮಾಡ್ ದಮ್ಮಯ್ಯ ನೀನು ಬಾಳೆ ಕಂದನ ಇನ್ನನ ಇನ್ನನ ಮಾಡಿ ನೀನು ಏನೇ ಮಾಡಿ ಏನೇ ಮಾಡಿ ನೀನು ಸೊಕ್ಕಿ ಬೋನವನ.
ಸೇಮ್ ಅವ್ರ ಅಮ್ಮ ಹೆಂಗೆ ಸೂಸಿ ಹೆಂಗೆ ಕಚ್ಚಾಕ್ತಾಳೋ ಹಾಗೆ ಇವನು ಹಾಗೆ ಮಾಡ್ತಿದ್ದಾನೆ. ಹೆಂಗೆ ಅಂದರೆ ನಾನಿದ್ದರೆ ಅವಳು ಏನು ಒಂದು ವಸ್ತುನೂ ಮುಟ್ಟಲ್ಲ, ನಾನೇ ಇಲ್ಲ ಅಂತಂದರೆ ಮನೇಲಿ ಏನೇನು ಐಟಮ್ ಸಿಗುತ್ತೋ ಎಲ್ಲನೂ ಕಚ್ಚಾಕ್ತಾಳೆ. ಸೊ ಇವನು ಕೂಡ ಸೇಮ್ ಅದೇ ಥರನೇ ಮಾಡ್ತಾ ಇದ್ದಾನೆ ನೋಡಿ.
ನೀಕು ಪತ್ತೋ ಆ ನೀಕು ಫೋಟೋ ಹೊಡ್ಕೊಂಡೆ ಅವಳಲ್ಲ. ಹ್ಞೂ ಹಾಯ್. ನೀನು ಇನ್ನನೆಯ
ಅಂಬಟ್ಟೆ ಅಂಬಟ್ಟೆ ಮರ ಅಲ್ಲಿ ಒಂದು ಮಾಂಗಿ ಉಂಟು ಅಡುಗುತ್ತಿ ಫಸ್ಟ್ ವರ್ಷ ಉಪ್ಪಿಟ್ಟು ನಿಂಗನ
ಉಪ್ಪು ಉಪ್ಪು ಇದಾ ಇದಾ ಇಂಜೆ ಇಂಜೆ
ಕೊಯ್ಯುಂಡು ಅದು ಬೇಡ. ಮಾಂಗಿನ ದೇವಕಿನ ಕೊಡ್ಕೋ,
ಅಲ್ಲಿ ನೋಡದೆ ಒಂದು ಹೋಗುದು.
ಮಾಂಗಿನ ನೀಕು
ಎಲ್ಲಿಯಾ?
ಫಸ್ಟ್ ಫಸ್ಟ್
ಏ ಬಾವಾ ಅಲ್ಲಿ ಉಂಟು, ಅಲ್ಲಿ ಒಂದು ಬಾ ಬಗರ್ದಮೆ ಬಾ ಸಕ್ಕ
ಏದು ಮರದ ಆಸೆ ಪಡು ಅದೇ ಮರ ತಿಂಗೊಂಡು
ಕೆಳಗರ್ತಿಗೆ ಏದ ಆಸೆಪ್ಪ ಅದೇ ಕೊಡ್ಕೊಂಡು.
ಬಾಡ ಇಕ್ಕ ಕೊಯ್ದು ಕೊಯ್ದು ಬಿಡು ಕೊಯ್ದು ಬಿಡು ಈಗ.
ಏ ಬೈ
ಏ ಇಕ್ಕ ಕೊಯ್ದು ಇಕ್ಕ ಕೊಯ್ದು ಬೇಡ ಬೇಡ. ಹ್ಮ್ ಅನ್ನಲ್ಲ ಅದು
ಚುಂಗುಮಣಿ ಚುಂಗುಮಣಿ ಸಣ್ಣ ಗೊತ್ತಾ?
ಅದು ನಿಂಗೆ ಏನಪ್ಪ, ನಾನು ನಂಗ ಮಾವನ ಬಲ್ಲೆ ಮನೇಲಿ ಇರ್ಪಾಕ ನಂಗ ಆಬರ್ ಸೈಡ್ ಕಟ್ಟಡ ಮಾಡಿ ಇರ್ಪಾಕ ನಿಮ್ಮ ಅಮ್ಮ ಬಂದಿ
ಓನು ರಾಣಿ ಮನೇಲಿದ್ದು ಇದು ಬೆಂಗಳೂರಲ್ಲಿ ಬಿಂದಾಸ್ ಲೈಫ್.
ಇಲ್ಲ ಅಲ್ಲಿ ಮನೆ ಕೊಡ್ತಾ ಬನ್ನಿ, ಇಲ್ಲಿ ಕೊಡ್ತಾ ಬರ್ತೀವಿ. ತೋತಪುರಿ ಅಲ್ಲ ಇದು ಅಯ್ಯೋ ಮಲ್ಲಿಕ ಮಲ್ಲಿಕ ಹಾ ಹಾ ಅದು ಮಾಂಗ ಮನೆ ಅಂತ ತಿಂಬಕ ರಸತನು ಆಂಟಿನ ಕರ್ತೀನಿ ತಿಂಬಕ
ಇಲ್ಲಿ ಅಯ್ಯೋ
ಬಾತ
ಪ್ರತಿ ಒಂದು ಪಡ್ಲು
ಹ್ಮ್
ಅಯ್ಯೋ ಅಯ್ಯೋ ಇವರ ಕೈ ಕಾಲಕ್ಕೆ ಬಪ್ಪಲೆ, ಇವು ಈ ಕಾಲಕ್ಕೆ ಬಪ್ಪಲಿಯೇ ಬಪ್ಪಲೆ ಅಮ್ಮ.
ಅಯ್ಯೋ, ಇಕ್ಕಂ ಫೋನ್, ನೋ ಫೋನ್, ನಥಿಂಗ್, ಬರೀ ಕಳಿ.
ಎಲ್ಲಿ ಬನ್ನಿ ಅವು?
ದಾರ ಕಟ್ಟಿದಂದೆ ಬಾಲ್ ಮಾಡೋಕೆ.
ಏಯ್ ತೇಜು, ಈಗ ಎಲ್ಲಿ ಬನ್ನಿ?
ಹಾ, ಅಲ್ಲಿ ಬಂದುಂಡು,
ಎಲ್ಲಿ?
ಅಲ್ಲಿ ಬಂದುಂಡು. ಇಲ್ಲ, ಬರೀ ಹೋಯ್ತು ಅಕ್ಕ. ಎಲ್ಲ ಮಂಗಂಗಡ ಕೈಲಿ ಹೊರೊಂದು ಫೋನ್, ಒಂದು ದಂಡು. ಓ, ಇವು ದಂಡೆ ದಂಡ್ಲ ಮಕ್ಕ.
ಒಂದೊಂದೇ ಒಂದೊಂದೇ ಪಪ್ಪ ಹಮ್ಕೋ ಅವಕ್ಕೆ ಚೆಂಗಿ ಚೋರೆ ಪಪ್ಪ ಫುಲ್.
ಎಂತ ಮೀಟಿಂಗ್! ಹ್ಮ್ ಇವಡ ಕೈಲಿ ಅವ್ರ ಫೋನ್. ನೀನೆ ಅಮ್ಮ.
ಹಾ ಸರ್, ಇದು ಫುಲ್ಲು.
ನಮ್ಮೆಲ್ಲ ಕಸಿನ್ಸು ಬಂದಿದ್ದರು ಹಬ್ಬಕ್ಕೆ ಅಂತ. ನೋಡಿ, ಎಲ್ಲ ಒಟ್ಟಿಗೆ ಸೇರಿದ್ದೀವಿ.
ಹಾ ಹೌದು,
ಈ ನೇಚರ್ ಜೊತೆ ಕುತ್ಕೊಳ್ಳೋದೇ ಒಂದು ಮಜಾ.
ಬ್ಲ್ಯಾಕ್ ಅಂಡ್ ವೈಟ್
ಅದು ಫುಲ್ ಸೆಟ್ ಅದು.
ಎಂತದೇ ನಾನು
ಹಾ ಹೌದು ಹೌದು, ಹಂಗೇನೆ ಹಂಗೇನೆ.
ತಮರಿ.